ಇಲ್ಲ, ಅವ್ರಿಗೆ ಏನ್ ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟಿದ್ದೀವಿ ಅದನ್ನ ಮಾಡ್ತಾರೆ ಅವರು. ಅದರಲ್ಲಿ ಏನಾದರೂ ಬೇರೆ ಬೇರೆ ಇನ್ಫಾರ್ಮೇಶನ್ಸು ಅವರಿಗೆ ಸಿಗುವಂಗೆ ಏನಾದರೂ ಕಾಣದಿದ್ರೆ ಅದನ್ನ ಅವ್ರು ಮಾಡ್ಕೊಳ್ತಾರೆ. ಅದನ್ನ ನಾವು ಯಾವ್ದು ಡೈರೆಕ್ಷನ್ಸ್ ಕೊಡೋದಿಲ್ಲ.
ಅಲ್ಲ ಸರ್, ಈಗ ನೀವು ಟರ್ಮ್ಸ್ ಆಫ್ ರೆಫರೆನ್ಸ್ ಹೇಳುವಾಗ್ಲೂ ಕೂಡ ಎಕ್ಸ್ಕ್ಲೂಡಿಂಗ್ Soujanya case ಅಂತ ಹೇಳಿದ್ರಿ. ಸೊ ಈಗ ಅವ್ರ ತಾಯಿ ಒಂದು ದೂರು ಕೊಟ್ಟಿದ್ದಾರೆ SITಗೆ.
ಇಲ್ಲ, ಅದನ್ನ ಅವರು ಡಿಸೈಡ್ ಮಾಡ್ತಾರೆ. If there is a link or no link, that they will decide. ನಾವು ಹೇಳಕ್ ಬರೋದಿಲ್ಲ ಅದು.
ಸರ್, ಎಷ್ಟು ದಿನ ಅಂತ ಈ ತರ ತನಿಖೆ ಒಂದು ಲಿಮಿಟ್ ಟೈಮ್ ಬಾಂಡ್ ಕೇಳ್ತಾ ಇದೆ?
ಇಲ್ಲ, ಅದು ನಾವು
ಟೈಮ್ ಬಾಂಡ್ ಏನಾರು ಕೊಟ್ಟಿದ್ದೀರಾ ಸರ್?
ಆದಷ್ಟು ಬೇಗ ಅಂತ ಅಷ್ಟೇ ಹೇಳಿದ್ದೀವಿ. ನಾವು ಟೈಮ್ ಬೌಂಡ್ ಕೊಡಕ್ ಆಗೋದೇ ಇಲ್ಲ.
ಅಲ್ಲ ಸರ್, ಒಂದು ಕ್ಷೇತ್ರ,
ಯಾಕೆಂದ್ರೆ ಎಲ್ಲಿಗೆ ಹೆಂಗೆ ಹೋಗುತ್ತೆ ಇದು ಅಂತ ಗೊತ್ತಿಲ್ಲ. ಬೇಗ ಮುಗಿದ್ರೆ ಬೇಗ ಕೊಡ್ತಾರೆ.
ಅಲ್ಲ ಸರ್, ಒಂದು ಕ್ಷೇತ್ರದ ಬಗ್ಗೆ ಅಪಪ್ರಚಾರ.
ಕೇಸ್ ವಾಪಸ್ ತಗೋಬೇಕು.
ಡೆಡ್ ಎಂಡ್ ಆಗ್ಬೇಕಲ್ಲ, ಡೆಡ್ ಎಂಡ್ ಆಗೋವರೆಗೂ ಅವ್ರು ಮಾಡ್ತಾನೆ ಇರ್ತಾರೆ.
ಸರ್, ಈ ನಡುವೆ ಈಗ ಇವತ್ತು JDS ಅವರು ಹೋಗ್ತಿದ್ದಾರೆ,
ನಾಳೆ ಬಿಜೆಪಿ
ನಾಳೆ JDS, ನಾಡಿದ್ದು BJP ಅವರು ಹೋಗ್ತಿದ್ದಾರೆ.
ನಾಳೆ JDS, ನಾಳಿದ್ದು ಬಿಜೆಪಿ, ಇದೆಲ್ಲ ಶುರುವಾಗ್ತಾ ಇದೆ.
ಧರ್ಮಯಾತ್ರೆ, ಸತ್ಯಯಾತ್ರೆ ಅಂತೆಲ್ಲ.
ಸೊ ಹಾಗಾಗಿ ಬೇಗ ಆದ್ರೆ ಒಂದು ಸತ್ಯಾಂಶ ಹೊರಗೆ ಬಂದ್ರೆ ಇವ್ರು ಯಾರು ಏನು ಮಾತಾಡ್ಲಿಕ್ಕೆ ಆಗಲ್ವಲ್ಲ
ಇಲ್ಲ ನೋಡಿ, ಇದು ಹಿಂಗೆ ಆಗುತ್ತೆ, ಆಗ್ಬೇಕು, ಈಗ ನಾಳೆ ಮುಗಿಸ್ಕೊಟ್ಬಿಡಿ ಅಂತ ಹೇಳಕ್ ಬರೋಲ್ಲ. ಅಂತ ವಿಚಾರಗಳಲ್ಲ ಇದು. ಇನ್ವೆಸ್ಟಿಗೇಷನ್ಸು, ಯಾವುದೇ ಇನ್ವೆಸ್ಟಿಗೇಷನ್ ಆದ್ರೆ ನಾವು ಸಮಯ ನಿಗದಿ ಮಾಡಕ್ ಆಗೋದಿಲ್ಲ.
ರಾಜಕಾರಣಕ್ಕೆ ತಿರ್ಕೊಳ್ತಾ ಇದೆಯಲ್ಲ ಸರ್, ಅದಕ್ಕೆ.
ಅಲ್ಲ, ಅದು ಏನಾರ ಇದ್ಕೊಳ್ಳಿ, ಆದ್ರೆ ನಾವು ಅವರಿಗೆ SITನವರಿಗೆ ನೀವು ನಾಳೆ ಮುಂದಿನ ವಾರ ಮುಗಿಸ್ಬಿಟ್ಟು ಕೊಟ್ಬಿಡಿ ರಿಪೋರ್ಟ್ನ ಅಂತ ಹೇಳಕ್ ಬರೋದಿಲ್ಲ.
ಬಿಜೆಪಿ ಅವರು SIT ತನಿಖೆಗೂ NIA ತನಿಖೆ
ನೋಡಿ, ಯಾವುದೇ ತನಿಖೆಗೆ ಕೇಳಬೇಕಾದ್ರೆ ಇಲ್ಲಿ ತನಿಖೆ ನಡೀತಾ ಇದೆ. ಅಂಡ್ ತನಿಖೆ ನಡೆಯೋದ್ರ ಬಗ್ಗೆ ಯಾರ್ದೂ ತಕರಾರಿಲ್ಲ. SITಯನ್ನ ಸ್ವಾಗತ ಮಾಡಿದ್ದಾರೆ. ಆ dharmasthala ದ ಧರ್ಮಾಧಿಕಾರಿಗಳಿಂದ ಹಿಡಿದು ಎಲ್ಲರೂ ಕೂಡ ಸ್ವಾಗತ ಮಾಡಿದ್ದಾರೆ. ತನಿಖೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಬೇರೆ ಏಜೆನ್ಸಿಗೆ ಅಗತ್ಯ ಇಲ್ಲ ಅಂತ ನಾನು ಮೊದಲೇ ಹೇಳಿದ್ದೇನೆ.
ಸರ್, ಅವ್ನು ಚಿನ್ನ ಏನು ಬೆಂಗಳೂರಿಗೆ ಕರೆತರ್ತಾ ಇದ್ದಾರೆ SIT ಏನೋ.
ಗೊತ್ತಿಲ್ಲ ಅವ್ರೇನು, ಹೌದಾ, ಅವ್ರು ಮಾಡ್ಕೊಳ್ತಾರೆ, ನಮ್ಗೆ ಗೊತ್ತಿಲ್ಲ ಅವ್ರು.
ಅಲ್ಲ ಸರ್, ಈಗ ಆರೋಪಿ ಆಶ್ರಯ ಕೊಟ್ಟಿರೋರ್ನ ಯಾರನ್ನೂ ಬಂಧಿಸಲಿಲ್ಲ ಈ ಪ್ರಕರಣದಲ್ಲಿ ಅಂತ ಟೀಕೆಗಳು ಶುರುವಾಗಿದೆ.
ನೋಡ್ರಿ, ಇದೆಲ್ಲ ನಾನು ಹೇಳ್ದಂಗೆ, ನೀವು ಹೇಳ್ದಂಗೆ ಅಥವಾ ಇನ್ಯಾರೋ ಹೇಳಿಕೆಗಳು ಕೊಟ್ಟಂಗೆ ನಡೆಯೋದಿಲ್ಲ. ಅವ್ರದೇ ಆದಂತ ತನಿಖೆಯ ಪ್ರೊಸೀಜರ್ಸ್ ಇದೆ, ಅದನ್ನ ಮಾಡ್ಕೊಳ್ತಾರೆ. ಈಗ ಸ್ಯಾಂಪಲ್ಸ್ಗಳೆಲ್ಲ ತಗೊಂಬಂದು FSL ಕೊಟ್ಟಿದ್ದಾರೆ, ಅವರು ಮಾಡ್ಬೇಕಲ್ಲ, ಅನಾಲಿಸಿಸ್ ಮಾಡಿ ಅದರ ರಿಸಲ್ಟ್ಸ್ ಬರಬೇಕು. ಅದ್ರ ಮೇಲೆ ಬೇರೆ ಏನಿರುತ್ತೋ ಗೊತ್ತಿರಲ್ಲ. ಇದೆಲ್ಲ ನಾವು ಸ್ಪೆಕ್ಯುಲೇಟ್ ಮಾಡಕ್ ಬರೋದಿಲ್ಲ ಇಂಥ ಕೇಸ್ಗಳಲ್ಲಿ.
ಸರ್, ದ್ವಾರಕಾನಾಥ್ ಅವರು ಒಂದು ಮಾತು ಹೇಳಿದ್ದಾರೆ, NIA ಕೊಡು, CBI ಕೊಡು ಅಂತ ಹೇಳಿ ಕೇಸ್ ಮುಚ್ಚಾಕೋದಕ್ಕೆ ಯತ್ನ ಆಗ್ತಿದೆ.
ಅಲ್ಲ, ಇವತ್ತಿನ ಭೇಟಿ ಏನು
ನಾನು ಎಲ್ಲರೂ ಹೇಳಿದ್ದಕ್ಕೆಲ್ಲ ಎಲ್ಲರ ಹೇಳಿಕೆಗಳಿಗೂ ನಾನು ಪ್ರತಿಕ್ರಿಯೆ ಮಾಡಕ್ ಹೋಗೋದಿಲ್ಲ, ದಯವಿಟ್ಟು ಕ್ಷಮಿಸಿ.
ಸರ್? ಅಲ್ಲ, ಇವತ್ತಿನ ಭೇಟಿ ಏನಕ್ಕೆ ಸರ್?
ಎಲ್ಲರ ಹೇಳಿಕೆಗಳಿಗೂ ನಾನು ಪ್ರತಿಕ್ರಿಯೆ ಮಾಡಕ್ ಆಗೋದಿಲ್ಲ.
ಸರ್, ನಿನ್ನೆ ಬಿಹಾರಕ್ಕೆ ಹೋಗಿದ್ರಿ ಸರ್,
ಇವತ್ತಿನ ಭೇಟಿ
ರಾಹುಲ್ ಗಾಂಧಿ ಅವರೆಲ್ಲ
ಚುನಾವಣಾ ಪ್ರಚಾರ ಮಾಡಿದ್ರಿ.
ಎಲ್ಲ ಹೋಗಿದ್ವು, ಅಲ್ಲಿ ರಾಹುಲ್ ಗಾಂಧಿ ಅವರ ರ್ಯಾಲಿ ನಡೀತಾ ಇದೆ, ಅದಕ್ಕಾಗಿ ಮುಖ್ಯಮಂತ್ರಿಗಳು ನಾವೆಲ್ಲ ಹೋಗಿದ್ದು.
ಭೇಟಿಯಾಗಿದ್ರಿ, ಫೋಟೋ ಶೂಟ್ ಎಲ್ಲ ಜೋರಿತ್ತು.
ಒಂದು ಸಾಲಿಡಾರಿಟಿ ಅಷ್ಟೇ, ಬೇರೆ ಏನಿದೆ.
ಸರ್, DK Shivakumar ಅವರು ಒಬ್ಬಂಟಿಯಾಗೋದ್ರು, ಆದ್ರೆ ಸಿಎಂ ಜೊತೆ
ರಾಜ್ಯ ರಾಜಕಾರಣದ ಬಗ್ಗೆ ಏನಾದ್ರು ಚರ್ಚೆ?
ಯಾಕಾಗ್ತಾರೆ?
ಹೋದ್ರು, ಒಂದಿಷ್ಟು ಜನ
ಅಲ್ಲ, ಅವರು ಶಾಸಕರ ಜೊತೆ
ಇಲ್ಲ ಇಲ್ಲ ಇಲ್ಲ
ಸಚಿವರು
ಹೋಗಿದ್ದಾರೆ, ನೀವು
ಇಲ್ಲ ಇಲ್ಲ, ನೀವು
ಒಬ್ಬಂಟಿ ಆಗ್ತಾ ಇದಾರೆ
ಸಚಿವರುಗಳ ಜೊತೆ ಹೋಗಿದ್ದೀರಲ್ಲ, ಏನ್ ಸರ್?
ನೋಡಿ, DK Shivakumar ಅವರು ನಮ್ಮ ಪಕ್ಷದ ಅಧ್ಯಕ್ಷರು.
ಕಾಂಗ್ರೆಸ್ ನಲ್ಲಿ ಅಂತ RSS comment ಮಾಡಿದ್ದಾರೆ ಸರ್.
ಅವರು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ದಕ್ಕಿಂತ ಹೆಚ್ಚಾಗಿ ನಮ್ಮ ಪಕ್ಷದ ಅಧ್ಯಕ್ಷರು, ಅವ್ರದೇ ಆದಂಥ ಗೌರವ ಘನತೆ ಪಕ್ಷಕ್ಕಿರ್ತಕ್ಕಂಥದ್ದು ಇದೆ. ಆಮೇಲೆ ಅವರು ಏನು ರಾಜಕಾರಣಕ್ಕೆ ಹೊಸಬ್ರ, ಅವರು ಸಮರ್ಥರಿದ್ದಾರೆ ಮತ್ತು ಎಲ್ಲ ರೀತಿಯಲ್ಲೂ ಕೂಡ ಅವರಿಗೆ ರಾಜಕೀಯದ ನಾಲೆಡ್ಜ್ ಇದೆ. ಅವರನ್ನ ಆ ರೀತಿ ಎಲ್ಲ ಐಸೋಲೇಷನ್ನು ಅದು ಇದು ಎಲ್ಲ ಮಾತಾಡೋದು ಸರಿ ಇಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.